ಬೇಕೇ ಬೇಕು, ಬೇಕೇ ಬೇಕು. We want
full full ಈಗ ಈಚೆ ಬನ್ನಿ, ಈಚೆ ಬನ್ನಿ.
ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ.
ಮೇಲೆ ವಿದ್ಯಾರ್ಥಿಗಳು ಬರ್ತಾರೆ. ಈಗ ಮಂಗಳೂರಿಗೆ ಹೋಗ್ಬೇಕಾದ್ರೆ ನಾಲ್ಕು ಗಂಟೆ ಮೇಲೆ ನಾಲ್ಕುವರೆಗೆ ನಾ ಐದುವರೆಗೆ ಒಂದು ಬಸ್ ಇರುದು. ಒಂದು ಆರ್ನೂರು ಮಂದಿ ವಿದ್ಯಾರ್ಥಿ ಮಂಗಳೂರಿಗೆ ಆದ ಎರಡು ಬಸ್ಸಲ್ಲಿ ಹೇಗೆ ಹೋಗುದು ಸರ್? ಅಂದ್ರೆ ನೀವು ಹೇಳ್ತೀರಾ ಆ ಹತ್ಕೊಂಡು ಹೋಗಿ ಇಲ್ಲಿ ಹಾಗೆ ಹೋಗ್ತೀರಾ ಅಂತೀರಾ. ಒಮ್ಮೊಮ್ಮೆ ಒಂದೇ ಬಸ್ ಇರುದು, ಐದುವರೆ ಬಸ್ ಲಾಸ್ಟ್ ಮಾತ್ರ ಇರುದು, ಬೇರೆ ಬಸ್ಸೇ ಇರುವುದಿಲ್ಲ.
ಕೆಲವು ಅಲ್ಲಿಂದ ಹೊರಟಾದ ನಂತರ
ಒಂದೊಂದು ದಿವಸ ಅಲ್ಲ ಸರ್, ವಾರದಲ್ಲಿ ನಾಲ್ಕು ದಿವಸ ಬಸ್ಸೇ ಇರುವುದಿಲ್ಲ, ಒಂದೇ ಬಸ್ ಇರುದು. ಮತ್ತೆ ಹೇಳ್ತೀರಾ ನೀವು ಇಲ್ಲಿ ರಶ್ ಮಾಡಬಾರ್ದಂತ. ನಾವು ಹೇಗೆ ಹೋಗುದು?
ಅದೇ ನಾವೀಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ದೇವೆ.
ಇಲ್ಲಿ ನಮಗೆ ಡಿಪೋ ಇಲ್ಲ, ಹೊರಗಡೆ ಬಂದಾಗ್ಬೇಕು. ಆ ಡಿಪೋಗೆ ನೀವು ಮನವಿ ಕೊಡ್ಬೇಕು ಡಿವಿಷನ್ಗೆ.
ನೀವ್ ಹೇಳ್ತೀರಾ ಸರ್, ಈಗ ಡಿಪ್ ಅಂದ್ರೆ ಸುಳ್ಯ ಡಿಪ್ಪಕ್ಕೆ ಹೋಗಿ ಅಂತ ಹೇಳ್ತೀರಾ.
ಹೌದು, ಸುಳ್ಳು.
ಅಲ್ಲಿಗೆ ಹೋದ್ರೆ ಹೇಳ್ತಾರೆ ನೀವು ಮಂಗಳೂರು ಡಿಪ್ಪಕ್ಕೆ ಹೋಗಿ, ನಿಮಗೆ ಮಂಗಳೂರಿಂದ ಬಸ್ ಬರ್ತಂತ. ಅವ್ರ ಹತ್ರ ಹೇಳಿದ್ರೆ ಹೋಗ್ತೀರಾ, ನೀವು ಸಾರಿಗೆ ಸಚಿವರ ಹತ್ರ ಹೋಗ್ತೀರಾ. ನಾವು ಯಾರ ಹತ್ರ ಹೋಗ್ಬೇಕು ಹಾಗಾದ್ರೆ?
ಸಾರಿಗೆ ಸಚಿವರ ಡಿಪೋದ ಹತ್ರ ಒಂದು ಮನವಿ ಕೊಡ್ಬೇಕು, ನಮಗೆ ಹೀಗೆ ತೊಂದರೆ ಆಗ್ತದೆ ಅಂತ ಫಸ್ಟಿಗೆ ಅವರಿಗೆ ಒಂದು ಮನವಿ ಕೊಡ್ಬೇಕು.
ನಮ್ಮ ಲೋಕಲ್ ಎಂ ಎಲ್ ಎರಡು ಸಲ ಮನೆಗೆ ಕೊಟ್ಟಿದ್ದು, ಎಂತ ರಿಯಾಕ್ಷನ್ ಇಲ್ಲ. ನಾವೆಂತ ಮಾಡುದು? ನಾವು ವರ್ಷ ಇಡೀ ಸುತ್ತಿಕೊಂಡಿರ್ಬೇಕು, ನಮಗೆ ವಿದ್ಯೆ ಬೇಡ ನಮಗೆ.
ಅದು ಎಂ ಎಲ್ ಮುಖಾಂತರ ಅಲ್ಲಿ ಡಿಪೋಗೆ ಕೊಡ್ಬೇಕು. ಡಿಪೋ ಕೊಟ್ಟರೆ ಅವರಿಗೆ ಮನವರಿಕೆ ಆಗ್ತದೆ, ಅವರು ಅಲ್ಲಿಗೆ ಕಳಿಸ್ತಾರೆ.
ನಿಮ್ಮ ಜವಾಬ್ದಾರಿ ಅಲ್ಲ ಸರ್ ಅದು.
ನಮ್ಮ ಜವಾಬ್ದಾರಿ ಅವರು ಬಸ್ ಕಳಿಸಿದ್ರೆ ನಾವು ಇಲ್ಲಿ ಕಳಿಸ್ಬೋದು.
ಅದೇ ಬಸ್ ಯಾವ ಬಸ್ ಇಲ್ಲ, ಅದಕ್ಕೆ ತಕ್ಕಂತೆ ನೀವು ಅಲ್ಲಿಗೆ ಇಂಟಿಮೇಷನ್ ಕೊಡ್ಬೇಕು.
ಹೌದು, ನಾವು ಹೇಳಿದ್ರೆ ಅವ್ರು ಕೇಳ ಅವ್ರು ಕೇಳಿದ್ರೆ ನೀವು ಹೋಗಿ ಕೇಳಿದ್ರೆ ಅವ್ರಿಗೆ ಗೊತ್ತಾಗ್ತದೆ ನಮಗೆ ಹೀಗೆ ಸಮಸ್ಯೆ ಉಂಟು ಅಂತ ಹೇಳಿ.
ಅಲ್ಲ ಸರ್, ಈಗ ಒಂದು ಬಸ್
ಅಲ್ಲ ಸರ್, ಸರ್ ಉಪ್ಪಿನ ಅಂಗಡಿ ಮೂರು ಮುಕ್ಕಾಲಿಗೆ ಒಂದು ಬಸ್ ಇತ್ತು ತಾನೆ ಮೊದಲು, ಈಗ ಅದು ಇಲ್ಲ, ಅದು ಯಾಕಿಲ್ಲ?
ನಾವು ಹೇಳಿದ್ರೆ ಅಲ್ಲಿ ಬಂದ ಬಸ್ಸನ್ನು ಕಳಿಸಿ ಅಂತ ಹೇಳ್ತಾರೆ. ಅದು ಅವ್ರು ಕಳಿಸಿ
ಎಲ್ಲಿಗೆ? ಹ?
ಉಪ್ಪಿನಂಗಡಿಯ ಮೂರು ಮಕ್ಕಳ ಶಟ್ಲ್ ಬಸ್ ಇತ್ತು, ಅದೀಗ ಇಲ್ಲ.
ಸುಬ್ರಹ್ಮಣ್ಯದಿಂದ ಉಪ್ಪಿನಂಗಡಿ ಮೂರು ಮುಕ್ಕಾಲಿಗೆ ಒಂದು ಶೆಟ್ಲ್ ಬಸ್ ಇತ್ತು, ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಈಗ.
ಧರ್ಮಸ್ಥಳ ಡಿಪೋ ಕಡೆ ಅದು ನೇರ ಕಂಡಕ್ಟರ್
ಧರ್ಮಸ್ಥಳ ಡಿಪೋಗೆ ಮತ್ತೆ ಬಿಟ್ಟಿದಲ್ಲ ಮೊದಲು, ಈಗ ಲಾಸ್ಟ್ ಇಯರ್ ಇತ್ತಲ್ಲ ಇಲ್ಲಿ
ಅದೇ ಕಂಡಕ್ಟರ್ ಡ್ರೈವರ್ ಆಯ್ತು ಪ್ರಾಬ್ಲಮ್ ಅಲ್ಲಿ.
ಲಾಸ್ಟ್ ಇಯರ್ ಅಲ್ಲ, ಷಷ್ಠಿಯ ಮುಂಚೆ ಷಷ್ಠಿಯ ಮುಂಚೆ ತನಕ ಆ ಬಸ್ ಇತ್ತು.
ಡ್ರೈವರ್ ಪ್ರಾಬ್ಲಮ್.
ಷಷ್ಠಿ ಕಳೆದು ಆ ಬಸ್ ಬರ್ಲೇ ಇಲ್ಲ.
ಬೇರೆ ಕಡೆಯಿಂದ ಇಲ್ಲಿಗೆ ಆ ಬಸ್ ಬರ್ತದೆ, ಇಲ್ಲಿಂದ ಧರ್ಮಸ್ಥಳ ಬೋರ್ಡ್ ಹಾಕಿ ಆ ಕಡೆ ಹೋಗುದಿಲ್ಲ ಆ ಬಸ್. ಅದು ಹೋಗ್ತದೆ ಸರ್, ಮೊನ್ನೆ ನಾವು ನೋಡಿದ್ದೇವಲ್ಲ.
ನಾವು ಇಲ್ಲಿ ನೋಡಿದ್ವಿ ಸರ್.
ಆ ಬಸ್ ನಮಗೆ ಉಪ್ಪಿನಂಗಡಿ ಬಿಡ್ಲಿಕ್ಕೆ ಇಲ್ಲ ನಿಮಗೆ. ಆ ಬಸ್ ಬಿಡ್ಬೋದಲ್ಲ, ಆ ಬಸ್ ಅನ್ನು ಬೇರೆ ರೂಟಿಗೆ ಯಾಕೆ ಹಾಕುದು ನೀವು?
ಬೇರೆ ನಾವು ಹಾಕುದಿಲ್ಲ, ಅದಕ್ಕೆ ರೂಟ್ ಅವ್ರು ಮಾಡಿಕೊಡೋದು.
ನಾವು ಅದನ್ನು ಬೇರೆ ರೂಟಿಗೆ ಆಗುದಿಲ್ಲ, ಬಂದ್ರೆ ಅದೇ ರೂಟಲ್ಲಿ ಕಳ್ಸುದು ಅಷ್ಟೇ.
ಇಲ್ಲ ಸರ್, ಉಪ್ಪಿನಂಗಡಿ ಬೋರ್ಡ್ ಹಾಕಿ ಇಲ್ಲಿಗೆ ಬರ್ತದೆ ಮೇಲೆ ಡಿಪೋಗೆ, ಅಲ್ಲಿಂದ ಧರ್ಮಸ್ಥಳ ಬೋರ್ಡ್ ಹಾಕಿ ಧರ್ಮಸ್ಥಳ ಹೋಗ್ತದೆ.
ಡಿವಿಷನ್ ಇಂದ ಅವ್ರು ಮಾಡಿಕೊಡೋದು, ಟ್ರಾಫಿಕ್ ಅವರು ಮಾಡಿಕೊಡುವಂತದ್ದು.
ನಾವು ಅದು ಯಾವ ರೂಟಿಗೆ ಬರುತ್ತೆ ಅದೇ ರೂಟಲ್ಲಿ ಕಳ್ಸುದು, ಬೇರೆ ರೂಟಿಗೆ ಕಳ್ಸುದು.
ಅದೇ ರೂಟಲ್ಲಿ ಕಳಿಸುದು. ಅದು ಅವರು ಅಲ್ಲಿ ಚಲಾವಣೆ
ಹೇಗೆ ಸರ್? ನಾವು
ಅದು ಹೇಗೆ
ನಾವು ಅಲ್ಲಿಗೆ ಅದು ಬೇಕಾದ್ರೆ
ಮಾಡುವುದು ಅವರು.
ನಾವು ಮೊನ್
ನಾವು ಅಲ್ಲಿಗೆ
ಮೂರು ತಿಂಗಳ ಹಿಂದೆ ಉಪ್ಪಿನಂಗಡಿ ಬಸ್ ಇದ್ದನ್ನು ಈಗ ಹೇಗೆ ಕ್ಯಾನ್ಸಲ್ ಮಾಡಿದ್ರಿ ನೀವು?
ಅದು ಡಿಪೋದಲ್ಲಿ ಕೇಳಬೇಕು, ನಾವು ಕ್ಯಾನ್ಸಲ್ ಮಾಡುದಲ್ಲ.
ಅಂದ್ರೆ ಅದು ನಿಮ್ಮ ಕರ್ತವ್ಯ ಇಲ್ಲ, ಇದ್ದ ಬಸ್ ಈಗ ಕಳಿಸುವುದು, ಅಲ್ಲಿಂದ ಬರ್ತೇನೆ ಅಂತ ನೀವು ಇಲ್ಲಿ ಚೇಂಜ್ ಮಾಡ್ಲಿಕ್ಕೆ ಆಗ್ತದಾ?
ಹಾ, ಅಲ್ಲಿ ಬಂದದಕ್ಕೆ ಅವರು ಬೇರೆ ಟ್ರಿಪ್ ಕೊಟ್ಟಿರ್ತಾರೆ, ಹೀಗೆ ಮಾಡ್ಬೇಕು ಅಂತ ಅಲ್ಲಿ ಕಲ್ಚರಲ್ ಕಳಿಸ್ತಾರೆ.
ಅಂದ್ರೆ ಇಲ್ಲಿರೋ ಸ್ಟೂಡೆಂಟ್ ಮನೆಗೆ ಹೋಗ್ಲಿಕ್ಕೇನಿಲ್ವಾ? ಅವ್ರು ಕಳಿಸಿದ್ರಂತೆ.
ಅದಕ್ಕೆ ಹೇಳಿದ್ದು ನೀವು ಮನವಿ ಅಲ್ಲಿ ಕೊಡ್ಬೇಕು, ನಮ್ಗೆ ಇಂಥ ಟೈಮಿಗೆ ಬಸ್ ಇಲ್ಲ ಅಂತ ಹೇಳಿ.
ನಮಗೆ ಇಲ್ಲಿ ಡಿಪೋ ನಾವು ನಿಮಗೆ ಕೊಡ್ತೇವೆ, ನೀವು ತಾನೇ ಹ?
ಹಾ, ನಾವು ಕಳಿಸ್ತೇವೆ.
ನಾವು ಸಂಬಂಧಪಟ್ಟವರಿಗೆ ನಾವು ಕಳಿಸಿ ಕೊಡ್ತೇವೆ, ನಾವು ಹೇಳುವಂತದ್ದು ಹೇಳ್ತೇವೆ.
ಯಾವ ಬಸ್ಸಿಗೆಲ್ಲ ಕಳ್ಸಿದ್ರಿ ಸರ್?
ಆದ್ರೆ ಅವರು ರೂಟ್ ಬದಲಾವಣೆ ಮಾಡಿ ಹೀಗೆ ಕಳಿಸಿ ಅಂತ ಹೇಳ್ತಾರೆ. ನಾವೆಂತ ಮಾಡ್ಬೇಕು?
ಅಂದ್ರೆ ನಾವು ವಿದ್ಯಾರ್ಥಿ ಹೋಗ್ಲಿಕ್ಕೆ ಇಲ್ವಾ?
ನೀವು ನಿಮಗೆ ಗೊತ್ತಿರ್ಬೇಕಲ್ಲ ವಿದ್ಯಾರ್ಥಿಗಳು ಇಷ್ಟು ವಿದ್ಯಾರ್ಥಿಗಳು ಇಷ್ಟು ಹೇಳ್ತಿದಾರಲ್ಲ, ನೀವು ಆಗ ಮನವಿ ಎಲ್ಲಿ
ಅದು ಬಿಡಿ ಸರ್, ಮಂಗಳೂರಿಗೆ ಈಗ ಹೇಳ್ತೀನಿ ಸರ್, ಒಂದು ಇನ್ನೊಂದು ವಿಷಯ ಹೇಳ್ತೀನಿ ಸರ್ ನಾನು.
ಸರಿ, ಆದ್ರೆ ಅವರಿಗೆ ಅದು ಮನವರಿಕೆ ಆಗ್ಬೇಕಲ್ಲ, ಅದಕ್ಕೆ ಹೇಳಿದೆ ಅವರಿಗೆ ಮನವಿ ಕೊಡ್ಬೇಕು ಅಂತ.
ಕಳ್ಸಿದ್ರಿ? ಎಷ್ಟು ನೀವು
ಎಲ್ಲ ಕಂಡಕ್ಟರ್ನವರು ಅದೇ ಮಾಡುದು.
ಮತ್ತೆ ಲಾಸ್ಟಿಗೆ ಹೇಳ್ತಾರೆ ಫುಲ್ ಆಯ್ತು, ವಿದ್ಯಾರ್ಥಿ ಹತ್ಬೇಡಿ, ನೆಕ್ಸ್ಟ್ ಬಸ್ ಇರುದಿಲ್ಲ.
ಹತ್ತು ಬೇಡಿ, ಡೋರಲ್ಲಿ ನಿಂತ್ಕೊಳ್ಬೇಡಿ, ಅದು ಇದು ಅಂತ ಡೋರಲ್ಲಿ ಪ್ರತಿ ವಿದ್ಯಾರ್ಥಿಗಳು ಡೋರಲ್ಲಿ ನಿಂತ್ಕೊಂಡೇ
ಅವರಂತ ಏಳು ಗಂಟೆ ಎಂಟು ಗಂಟೆಗೆ ಮನೆಗೆ ಹೋಗ್ಬೇಕು ಸರ್ ಅವರು. ಅವರಿಗೆ ಮನೆ ಇಲ್ವಾ ಅವರಿಗೆ?
ಬಿಡಬೇಡ ಅಂತ ಯಾರು ಹೇಳಲಿಕ್ಕಿಲ್ಲ, ಹೇಳಲಿಕ್ಕೂ ಇಲ್ಲ.
ಹೋಗುದು. ಯಾರು ಯಾವ ವಿದ್ಯಾರ್ಥಿಗಳು ಯಾವ ಸೇಫ್ಟಿ
ಬಸ್ಸಲ್ಲಿ ಯಾಕೆ
ಮತ್ತೊಂದು ಮಂಗಳೂರು ಬಸ್ಸಿನ ಫಾಲ್ಟ್ ಅಂದ್ರೆ ಮುನ್ನೊಂದು ಕೈಕಮದಲ್ಲಿ ಒಂದು ಇಶ್ಯೂ ಆಯ್ತು, ಬಸ್ಸಿನ ಟೈರ್ ಹೋಯ್ತು.
ಕೊಡುದು ಗೌರ್ಮೆಂಟ್ ಬಸ್ ಅವರು?
ಆ ಬಸ್ ಸ್ಲೋ, ಡ್ರೈವರ್ ಸ್ಲೋ ಇದ್ದ ಕಾರಣ ಆಯ್ತು.
ಅದ ನೋಡಿ ನೋಡಿ
ಅದನ್ನ ಅವ್ರು ಚೆಕ್ ಮಾಡುದಿಲ್ಲ. ಅಲ್ಲಿ ಸ್ಪೀಡ್ ಇದ್ರೆ ವಿದ್ಯಾರ್ಥಿಗಳು ಯಾರು ಉಳಿತಾನೆ ಇರಲಿಲ್ಲ. ಅದ್ರಲ್ಲಿ ಎಷ್ಟು ಸ್ಟೂಡೆಂಟ್ಸ್ ಇದ್ರು, ಅದನ್ನ ಯಾರ ಹತ್ರ ಕೇಳ್ಬೇಕು ನಾವು?
ಮೆಕ್ಯಾನಿಕ್ ಫಾಲ್ಟ್, ಅದನ್ನು ನಾವು
ಮೆಕ್ಯಾನಿಕ್ ಫಾಲ್ಟ್ ಅಂದ್ರೆ ನೋಡುದಿಲ್ಲ ಅವರಲ್ಲಿ.
ಸರ್, ಬೆಳಿಗ್ಗೆ ಬಸ್ ನೋಡಿ ಕಳಿಸ್ಬೇಕು. ಅಷ್ಟು ಜನರ ಜೀವನದ ಮೇಲೆ ನೀವು ಆಟ ಆಡುದು.
ಅವರು ಸ್ವಲ್ಪ ಸ್ಪೀಡ್ ಟರ್ನ್ ಅಲ್ಲಿ ಇದ್ರೆ ಆ ವಿದ್ಯಾರ್ಥಿಗಳು ಯಾರು ಉಳಿತಿರ್ಲಿಲ್ಲ.
ಅವನು ಅದು ಆ ಬಿಲ್ಲಿನಲ್ಲಿ ಟರ್ನ್ ಅಲ್ಲಿ ಅಲ್ಲಿ ಆಚೆ ಸೈಡ್ ಗುಂಡಿ ಉಂಟು, ಅಷ್ಟು ದೊಡ್ಡ ಗುಂಡಿ ಉಂಟು.
ಅವರು ಯಾರು ಉಳಿತಿದ್ರು? ಅದಕ್ಕೆ ಯಾರು responsible?
ಯಾವ ರೆಸ್ಪಾನ್ಸ್ ಇದೆ ನಿಮಗೆ?
ನೋಡಿ, ಟೈರ್ ಪಂಚರ್ ಆಗುದಕ್ಕೆ ಹೌದು
ಆ ಜವಾಬ್ದಾರಿ ಜವಾಬ್ದಾರಿ ತಕೊಳ್ಬೇಕು sir.
Tyre puncture sir, wheel ರಟ್ ಇದ್ದ, ಅದು ಕರೆಕ್ಟ್ ಆಗಿ ಹೇಳಿ sir.
ಸರಿ, ಅದು ನಾವು ತಗೊಳ್ಳೋದಲ್ಲ, ಅಲ್ಲಿ ಅವರು ಮೆಕ್ಯಾನಿಕ್ ಅವರು ಅಲ್ಲಿ ನಾವು
ಆ mechanic
Tyre puncture wheel ರಟ್ ಇದ್ದ, tyre puncture ಅದಲ್ಲ ಅದು.
tyre puncture wheel ವೀಲ್ ಗಟ್ಟಿದೆ, ನಾನು ತೋರಿಸ್ತೀನಿ ಬೇಕಾ ನಿಮಗೆ ವಿಡಿಯೋದು.
ಹಾ
ಅದಕ್ಕೆ ಆಗ್ತದೆ ಮೇಲೆ ನಮಗೆ ಗೊತ್ತಾಗ್ತದ?
ಹಾ ಅಂದ್ರೆ ಅವ್ರು ಕರೆಕ್ಟ್ ಆಗಿ ಚೆಕ್ ಮಾಡ್ಬೇಕು ತಾನೆ ಅಲ್ಲಿ.
ಅದು ನಮ್ಮ ಹತ್ರ ಇಲ್ಲ, ಅದು ಡಿಪೋಗೆ ಮಾಡ್ಬಾರ್ದು, ಅದು ಅಲ್ಲಿಗೆ ಸಂಬಂಧಪಟ್ಟದ್ದು, ಡಿಪೋಗೆ ಸಂಬಂಧಪಟ್ಟದ್ದು,
ಸರ್, ನಿಮ್ಗೆ ಜವಾಬ್ದಾರಿ ಇಲ್ವಾ? ನೀವು ಇಷ್ಟು ಒಳ್ಳೆ ಪೋಸ್ಟಿಗೆ ಬಂದು ನಿಮಗೊಂದು ಜವಾಬ್ದಾರಿ ಇರ್ಬೇಕು. ವಿದ್ಯಾರ್ಥಿಗಳ ಜೀವನದ ಮೇಲೆ ಆಟ
ನೋಡಿ ಸರ್,
ಡಿಪ್ಪೋಗೆ
ಅದು ನಮಗೆ
ಮೊನ್ನೆ ವೀಲ್ ಬಿಚ್ಚಿ ಹೋಗಿದೆ
ಸಂಬಂಧ ಪಟ್ಟೆ ಆದ್ರೆ ಅಲ್ಲಿ ಡಿಪ್ಪೋದಲ್ಲಿ ಚೆಕ್ ಮಾಡಿ ಬಿಡ್ಬೇಕು.
ಹೌದು, ಅದಕ್ಕೆ ನಾವೇನು ಮಾಡ್ಲಿಕ್ಕೆ
ನೀವು
ಅದು ಡಿಪೋದಲ್ಲಿ
ಆಗುದಿಲ್ಲ.
ಇಲ್ಲಿಂದ ನೋಟಿಸ್ ಕಳಿಸಿದ್ರ ಹಾಗಾದ್ರೆ ಇಲ್ಲಿ ಸರಿ ಇಲ್ಲ ಅಂತ ನೀವು
ಆಗುದಲ್ಲ, ಡಿಪೋದಿಂದ ಹೊರಗೆ ಬಂದಲ್ಲ ಅವರು
ಡಿಪ್ಪೋದಿಂದ ಹೊರಗೆ ಅಂತ
ಆದ್ಮೇಲೆ ಯಾವ್ದಾದ್ರು ಆಕ್ಷನ್ ಆಗಿದೆಯಾ?
ಏನ್ ಆಗುದು?
ಕಳಿಸೋದ
ಅಲ್ಲ, ನಮಗೆ ಅದು ಸರಿ ಇಲ್ಲ ನಮಗೆ ಗೊತ್ತಾಗ್ತದ?
ಅದನ್ನ ನಮ್
ಹ
ಈಗ ನಿಮಗೆ ಕೂತವರಿಗೆ ಗೊತ್ತಿರುವುದಿಲ್ಲ, ನಮಗೂ ಗೊತ್ತಿರುವುದಿಲ್ಲ.
ನಮ್ ನಮಗೆ ಕೇಳಿದ್ರೆ ಯಾರು
ಅಲ್ಲಿ
ಗೊತ್ತ ಅಂದ್ರೆ
ಅವರು
ಚೆಕ್ ಮಾಡಿದ್ರೆ ಅವರಿಗೆ ಮಾತ್ರ ಗೊತ್ತಾಗುದು.
ಅದಾದ್ಮೇಲೆ ಸರಿಯಾಗಿ ಮಾಡಿದಾರಾ?
ಅದೇ ಮೆಕ್ಯಾನಿಕ್ ಕೆಲಸ ಮಾಡಿದ್ರೆ ಅವರಿಗೆ ಮಾತ್ರ ಗೊತ್ತಾಗುದು.
ಅವ್ರ ವಿಷಯ ಎಷ್ಟಾಗಿದೆ?
ನಾವು
ಮನೆಯಲ್ಲ ಸರ್, ಇಲ್ಲಿ ಇನ್ಚಾರ್ಜ್ ನೀವಲ್ಲ ಸರ್, ನೀವು
ನೀವು
ಸರ್. ನಾವು ನಿಮಗೆ ಹೇಳಲಿಕ್ಕೆ ಆಗುದು ನಮಗೆ
ಅದನ್ನೆಲ್ಲ ಮಾಡ್ಕೊಳ್ಬೇಕು.
ನಾವು ಯಾವಾಗ್ಲೂ ಹೇಳ್ತೀವಿ.
ಹೌದು, ಅದಕ್ಕೆ ಹೇಳಿ, ಅದಕ್ಕೆ
ನಾಲ್ಕು ಗಂಟೆಗೆ, ನಾಲ್ಕುವರೆಗೆ, ಐದು, ಐದುವರೆಗೆ ಯಾಕಂತ
ಅಲ್ಲ, ನೀವು ಇಷ್ಟು ಗಂಟೆಗೆ ಬಸ್ಸು ಬೇಕು ಅಂತ ನೀವು ಮನವಿ ಕೊಡ್ಬೇಕು. ಕೊಟ್ರೆ ಅವರು ಅಲ್ಲಿ ಅದನ್ನ ನೋಡ್ತಾರೆ.
ಅಲ್ಲ ಸರ್, ನೀವು ನೀವು ಇಷ್ಟವರೆಗೆ ಯಾವ್ದು ಮನೆ ನೀವು ಕಳ್ಸಿರಿ ಕಳ್ಸಿರಿ ಅಂತ ಹೇಳ್ತೀರಾ, ಎಲ್ಲಿ ಯಾವುದೇ ಕಳ್ಸಿರಿ, ಯಾವ ಬಸ್ಸಿಗೆ ಕಳ್ಸಿರಿ
ಸರ್ ಎರಡು ಸಲ ಎಂ ಎಲ್ ಎ ಸರ್ ಸರ್ ಎರಡು ಸಲ ಎಂ ಎಲ್ ಎ ಮನವಿ ಕೊಟ್ಟಿದ್ದೇವೆ ಸರ್.
ನಾವು ಹೇಳಿ
ಆ
ಮಂಗಳೂರಿಗೆ ಮಂಗಳೂರು ಬಸ್ ಡಿಪೋಗೆ ಹೇಳಿದ್ದೇವೆ.
ಹೇಳಿದ್ದೇವೆ, ನಮ್ಮ ಡಿಪೋಗೆ ಹೇಳಿದ್ದೇವೆ, ನಮ್ಮ ಡಿವಿಷನ್ಗೆ ಹೇಳಿದ್ದೇವೆ.
ಅದೊಂದು ಎರಡು ಮುಕ್ಕಾಲಕ್ಕೆ ಹೋಗೋ ಗಾಡಿ ಅರ್ಧ ಗಂಟೆ ಗಾಡಿ ಮೂರುವರೆಗೆ ಮಾಡಿ ಅಂತ ಮೂರು
ನಮಗೆ ಎರಡು ಮುಕ್ಕಾಲಕ್ಕೆ ಬೇಡ ಸರ್.
ಬೆಳಿಗ್ಗೆ ಮತ್ತು
ಕಾಲದ ಗಾಡಿ ಕ್ಯಾನ್ಸಲ್
ಸರ್.
ಸಾಯಂಕಾಲ ಮಕ್ಕಳಿಗೆ ತೊಂದರೆ
ಆಗಿದೆ.
ಎರಡು ಮುಕ್ಕಲ್ಲಿ ಯಾರಿಗೆ
ಆಗ್ತದೆ.
ಎರಡು
ಕಾಲೇಜ್ ಬಿಡುದೇ
ಸರ್?
ಮುಕ್ಕಾಲ ಸರ್. ಇನ್ನೊಂದು ಹೇಳ್ತೇನೆ ಸರ್,
ಮೂರುವರೆಗೆ ಹಾಕಿದ್ದಾರೆ ಈಗ.
ಸರ್?
ಹನ್ನೊಂದು ಗಂಟೆಯಿಂದ ಒಂದೂವರೆ ನನಗೆ ಎಷ್ಟು ಬಸ್ ಖಾಲಿ ಹೋಗ್ತದೆ, ಆ ಬಸ್ ಸ್ವಲ್ಪ ಕಡಿಮೆ ಮಾಡಿಲ್ಲ, ಸಂಜೆ ಹಾಕಿ.
ವಿದ್ಯಾರ್ಥಿಗಳ ಹಿತದೃಷ್ಟಿಯನ್ನು ನೋಡ್ಕೊಳ್ಳಿ ಸರ್.
ಈ ಯೋಜನೆ
ಹೌದು, ಅದು ಆ ಟೈಮಿಂಗ್ ಇರುವಂತದ್ದು. ಸಾಯಂಕಾಲ ಹೊತ್ತಿಗೆ ಬಸ್ ಜಾಸ್ತಿ ಕೊಡ್ಬೇಕಂತ ನಾವು ಮನವಿ ಕೇಳಿದ್ದೇವೆ.
ನೀವು ಸರ್ಕಾರಕ್ಕೆ ಗೊತ್ತಾಗುವ ಮಾಡ್ಬೇಕು ಸರ್. ನೀವು ನಿಮ್ಮ ಮೇಲಾಧಿಕಾರಿಗೆ ನಿರಂತರ ಮನವಿ ಸಲ್ಲಿಸಬೇಕು,
ನಾವು ಇದು ಅದೇ
ಮಕ್ಕಳಿಗೆ ತೊಂದರೆ ಆಗ್ತದೆ ಬೆಳಿಗ್ಗೆ
ಒಂದು ಏನಾದ್ರು
ಮಂಗಳೂರಿಗೆ ಹೇಳಿದೆ,
ಮತ್ತು ಸಾಯಂಕಾಲದ
ಕನ್ಸೆಷನ್
ಎಷ್ಟು ವರ್ಷದಿಂದ
ಹೊತ್ತಲ್ಲಿ.
ಮಾಡಿ.
ಕಳಿಸಿದ್ರೆ ಸರ್?
ಆ ಹೌದು, ಅವರು ಅಲ್ಲಿ ಕಲಿಸ್ಬೇಕಲ್ಲ ಬಸ್ಸು, ಅದಕ್ಕೆ ನೀವು
ಮ್ಯಾನೇಜರಿಗೆ ಹೇಳಿದ್ದೆ, ಇವತ್ತೆಲ್ಲ ಗಾಡಿ ಕಟ್ತಾರೆ, ಇವತ್ತು
ಯಾಕೆ
ಮನವಿ ಕೊಡ್ಬೇಕು. ನಾವು ಒಬ್ಬರೇ ಕೊಟ್ರೆ ಆಗುದಿಲ್ಲ, ನಾವು ಹೇಳಿದ್ರೆ ಆಗುದಿಲ್ಲ.
ಇವತ್ತಿಂದ ಕರೆಕ್ಟ್ ಆಗ್ಬೋದು ನಾವು ಹೋದ್ರೆ ಅದು
ಆಗ್ಬೋದು, ಅದು ಕಳಿಸಿ ಕೊಟ್ಟಿದ್ದಾರೆ ಈಗ.
ಲೋಕಲ್ ಎಂ ಎಲ್ ಸರ್ ಎರಡು ಸಲ ಮನೆ ಕೊಟ್ಟಿದೆ, ಇದೆಂತ ಮಾಡಿದ್ರು?
ಇವತ್ತಿಂದ ಇವತ್ತು ಅಂತ ಹೇಳಿ ಎಷ್ಟು ದಿನ ಆಗಿದೆ ಸರ್?
ಹರಿದು ಬಿಸಾಡಿದ್ರಂತಾನೆ. ಏನಾದ್ರು ಆಕ್ಷನ್ ತಗೊಂಡಿದ್ದಾರಾ
ನೀವು ಯಾರಿಗೆ ಯಾರು
ನಾವು ಅವ್ರ ಹೇಗ್
ಸರ್ ಮನೆಗೆ?
ಅದು
ಎಂತ
ಗೊತ್ತಾ, ನೀವು
ಹೆಣ್ಣು
ಮಾಡ್ಬೇಕು ಅವರು
ಏನಂತ ಅವರನ್ನು ನಾವು ಈಗ ಅವರನ್ನು ನಾವೇನ ನಾವೊಂದು ಕೇಳಿ, ನೀವು ಕೇಳಿ, ಅವರ ರೂಟ್ಸ್ ಅಲ್ಲಿ ನಾವು ಕಳ್ಸಿದಾಗ ಅವರನ್ನು ಸ್ವಲ್ಪ ನೈಸ್ ಮಾಡಿ ಮತ್ತೆ ಕಳಿಸಿ.
ಮಕ್ಕಳು ಅಲ್ಲ, ಹೆಣ್ಣು ಮಕ್ಕಳು ಅವರಿಗೆ ಬೆಲೆ ಇಲ್ವಾ? ಅವರು ಹೋಗ್ಬೇಕಲ್ಲ ಮನೆಗೆ.
ಘಾಟಿಗೆ ಬಂದಿರ್ತಾರೆ ಅದಕ್ಕೆ ಮತ್ತೆ
ನೈಸ್ ಮಾಡುದಲ್ಲ ಸರ್, ನೀವು ನಿಮಗೆ ಕಳ್ಸುವ ಕಳ್ ಕಳಿಸುವ
ಮತ್ತೆ ಸರ್?
ಅವ್ರು ಸ್ವಲ್ಪ ಲೇಟ್, ಒಂದು ಅರ್ಧ ಗಂಟೆ ಲೇಟ್ ಆಗ್ಬೋದು
ಜವಾಬ್ದಾರಿ ನಿಮ್ಮದಲ್ಲ ಸರ್.
ಸರ್
ಅರ್ಧ
ಅವರಿಗೆ ಸ್ವಲ್ಪ ಬಂದ
ಇಲ್ಲಿಂದ
ಗಂಟೆ ಅಲ್ಲ ಸರ್, ಎರಡು
ಕೂಡಲೇ ನೀವು ಈಗಲೇ ಹೋಗಿ
ಧರ್ಮಸ್ಥಳಕ್ಕೆ,
ಎರಡು ಗಂಟೆ ಲೇಟ್ ಆಗಿದೆ
ಮಾಡ್ಬೇಕಂತ ಹೇಳಿದ್ರೆ ಆಗುದಿಲ್ಲ.
ಧರ್ಮಸ್ಥಳ
ಅವರು
ಅಂದ್ರೆ
ಇಚಿಲಂಪಾಡಿ ಗುಂಡಿಯ ಮಾರ್ಗ ಇಪ್ಪತ್ತು ನಿಮಿಷಕ್ಕೊಂದು ಕಾಲು ಗಂಟೆಗೆ ಒಂದು ಬಸ್ ಹೋಗ್ತದೆ ಇಲ್ಲಿಂದ.
ಕಂಡಕ್ಟರ್ ಅವರನ್ನು ಸ್ವಲ್ಪ ಮನವೊಲಿಸಿ ಮತ್ತೆ ಕಳಿಸ್ಬೇಕಂತ.
ಮಂಗಳೂರು ಕಡೆಗೆ ಯಾಕೆ ಹೋಗುದಿಲ್ಲ ಹಾಗೆ ಬಸ್ಸು
ಅದಕ್ಕೆ ಮತ್ತೆ ಮಂಗಳೂರಿಗೆ ಫೋನ್ ಮಾಡಿ ಅವರು ಹೇಳಿದ ನಂತರ ಹೋಗುದು.
ಸರ್?
ಅಲ್ಲ, ಈಗ ನೋಡಿ ವಿದ್ಯಾರ್ಥಿಗಳ ಹೆಣ್ಮಕ್ಳು
ಪಿಕಪ್ ಮಾಡ್ಬೇಕಂತ ಹೇಳಿದ್ವಿ ಎಲ್ಲ.
ಯಾರು
ಅಲ್ಲಿ ಅಲ್ಲಿ ಸ್ಟ್ರೈಟ್
ಕುಮಾರಧಾರಲ್ಲಿ ಅದ್ರಲ್ಲಿ
ಯಾರು ಪಿಕಪ್ ಮಾಡ್ತಾರೆ? ಯಾರು ಪಿಕಪ್ ಮಾಡಲ್ಲ
ಹೋಗ್ತಾಳೆ ಅಲ್ಲಿ ಹೋಗಿ.
ಕಂಪ್ಲೇಂಟ್ ಬರ್ತದೆ, ಕುಮಾರಧಾರದಲ್ಲಿ ಪಿಕಪ್ ಆಗೋದಿಲ್ಲ
ಸರ್. ಯಾರು ಪಿಕಪ್ ಮಾಡ್ತಾರೆ?
ಹೌದು, ಮಾಡ್ಲೇಬೇಕಲ್ಲ.
ಅಂತ ಮಾಡೋದಿಲ್ಲ ಅಂತ ಮಾಡ್ಬೇಕಂತ ಹೇಳಿದ್ದೇವೆ ಸರ್.
ಹಾ ನಿಲ್ಲಿಸಿದ್ರ
ಹೌದೌದು ಹೌದು.
ಹೇಳಿದೇವಲ್ಲ, ಇಲ್ಲ
ಅಲ್ಲಿ ಕೂಡ
ನಿಲ್ಲಿಸುದಿಲ್ಲಲ್ಲ.
ಮಕ್ಕಳು ಬಿಟ್ಟು ಹೋಗ್ತಾರೆ.
ಕೆಲವು ಇಚಿಲಂಪಾಡಿ ಬಸ್ಸಿಗೆ ಬೋರ್ಡ್ ತೆಗೆದು ಹೋಗ್ತಾರೆ ಅಲ್ಲಿಂದ
ಅದ್ರಲ್ಲಿ ಅದ್ರಲ್ಲಿ ಜನ ಇರ್ಲಾದಿದ್ರು ಅವ್ರು
ಈಗ
ಹೋಗುವಾಗ.
ನಿಲ್ಲಿಸಲ್ಲ.
ಏನಂತ ನಾವಿಲ್ಲಿ ಡಿಸ್ಪ್ಯಾಚ್ ಮಾಡಿ ಕಳಿಸಿ, ನಾವು ಮತ್ತೆ ಅವರ ಜೊತೆನೇ ಅಲ್ಲಿವರೆಗೆ ಬರ್ಲಿಕ್ಕಾಗಲ್ಲ, ಆಯ್ತಲ್ಲ? ನಾವು ಅವರಿಗೆ ಸಹ ಈಗ
ಬರ್ಲಿಕ್ಕಾಗಲ್ಲ. ನೀವು ಅವ್ರ ಕಟ್ಲಿಕ್ಕೆ
ಅಂದ್ರೆ
ಅಲ್ಲಿಂದ ಈಗ ಈಗ ಕೇಳಿ, ಮಂಗಳೂರಿಂದಲೇ ಅಲ್ಲಿಂದ A T
ಸರ್, ಕಟ್ಟುನಿಟ್ಟಿನಲ್ಲಿ ನೀವು ಹೇಳಿದ್ರೆ ಅವರು ನಿಲ್ಲಿಸ್ತಾರೆ.
sir, ಇಲ್ಲಿ ನೀವು ಮೈನ ಡ್ರೈವರ್ ಮೈನಾ?
S phone ಮಾಡಿ ಹೇಳಿದ್ದಾರೆ ಎಲ್ಲ ಕಡೆ ಸ್ಟಾಪ್ ಕೊಡ್ಲಿ ಅಂತ. ಯಾರ ಇಲ್ಲಿ ನಾವು ಮೇನ್ ಆದ್ರೆ ಅವ್ರಿಗೆ ನಾವು ಈ- ಇಲ್ಲಿ ಈ ಇಲ್ಲಿ ನಾವು ಡ್ರೈವರ್, ನಾವು ಇಲ್ಲಿಂದ ಹೇಳಿ ಕಲ್ಸಿವಿ ಅಂತ ಹೇಳಿದ್ರೆ ನಿಮಗೆ ಎಲ್ಲ ಕಡೆ ಸ್ಟಾಪ್ ಕೊಟ್ಟು ಪಿಕಪ್ ಮಾಡಿಕೊಂಡು ಹೋಗ್ಬೇಕಂತ ನಾವು ಹೇಳಿ ಕಲ್ಸಿವಿ ಅಂತ ಅವ್ರು ಅಲ್ಲಿ ಪಿಕಪ್ ಮಾಡೋದಕ್ಕೆ ನಾವು ಏನ್ ಮಾಡೋದು?
ಇಲ್ಲಿ ನೀವು ಮೈನ ಡ್ರೈವರ್ ಮೈನಾ? ಹಾ, ನೀವು ಮೈನ್ ಅಂದ್ರೆ ನಿಮ್ಮ ಮಾತನ್ನು ಡ್ರೈವರ್ ಕೇಳ್ಬೇಕು ತಾನೆ? ನೀವು ಡ್ರೈವರ್ ಮಾತನ್ನು ಕೇಳುದಾ ಸರ್? ಅದು ಯಾವ ವ್ಯವಸ್ಥೆ ಉಂಟು? ಅಂದ್ರೆ ಡ್ರೈವರ್ ನಿಮ್ಮ ಮಾತಿನ ಮೇಲೆ ಬೆಲೆ ಇಲ್ಲ, ನಮಿಗಿಲ್ಲ ನಿಮ್ಮ ಮೇಲೆ. ನೀವು ಹೇಳ್ಬೇಕು ಸರ್, ಅಂದ್ರೆ
ಅಂದ್ರೆ ನೀವು ಮಾತಿಗೆ ನೀವು
ನಾವು
ಅಷ್ಟು ಕರೆಕ್ಟ್ ಆಗಿ ಹೇಳ್ಬೇಕು.
ಜವಾಬ್ದಾರಿ ಅವರ
ಅಲ್ಲಿಂದ ಅಲ್ಲ,
ಅವ ನಿಮ್ಮ
ಮೇಲೆ
ನಾವು ನಾವು ಅದಕ್ಕೆ ಅಲ್ಲಿಗೆ ಮಂಗಳೂರಿಗೆ ಫೋನ್ ಮಾಡಿ ಹೇಳ್ತೇನೆ ನೋಡಿ, ಇಂಥ ಕಡೆ ಅವ್ರು ಪಿಕಪ್ ಮಾಡಿಲ್ಲ ಅಂತ ಅವರಿಗೆ.
ಮಾತನ್ನು ಕೇಳುವಾಗ ನೀವು ಹೇಳ್ಬೇಕು ನಿಲ್ಲಿಸಿ ಅಂತ. ಅವ್ನು ಬೋರ್ಡ್ ಹಾಕದೆ ಅಲ್ಲಿ ಹೋಗಿ ನಿಲ್ಲಿಸದೆ ಮತ್ತೆ ಎಲ್ಲಿಗೆ ಹೋಗುದು ವಿದ್ಯಾರ್ಥಿಗಳು? ಇಲ್ಲಿಗೆ ಬಂದು ಹ?
ಯಾಕೆ ಇಲ್ಲಿ ಬೋರ್ಡ್ ಇಲ್ಲಿ ಬೋರ್ಡ್ ಹಾಕಿ ಹೋಗಿ ಹೋಗ್ತಾರಲ್ಲ, ಅದು ಯಾಕೆ ತೆಗೆದು?
ಅಲ್ಲಿ ಬೋರ್ಡ್ ಇರುದಿಲ್ಲ ಅಲ್ಲಿ ಇಜಿಲಂಬಡಿ ಬೋರ್ಡ್ ಇರುದಿಲ್ಲ ಅಲ್ಲಿ.
ಬೋರ್ಡ್ ಹಾಕದ ಹಾಗೆ
ಅದಕ್ಕೆ ಬಸ್ ನಂಬರ್ ಕೊಡಿ ಅಂತದ್ದು ಅಂತ
ಹ?
ಅಲ್ಲ, ವಿದ್ಯಾರ್ಥಿಗಳನ್ನ ಅವರು ಫ್ರೀ
ಬಸ್ ನಂಬರ್ ಡಿಪೋಗೆ ಫೋನ್ ಮಾಡಿ.
ನಾವು ತಲುಪಿಸಿದ ಅವತ್ತೊಮ್ಮೆ
ಬರೋದು ನಿಲ್ಲಿಸಿದಾರಲ್ಲ ಸರ್.
ಹಾ,
ನಾವು ಹೇಳಿರ್ತೇವೆ ಇಲ್ಲಿ ಇಲ್ಲಿ ಅವ್ರು
ಬಸ್ ನಿಲ್ಲಿಸಿದ್ರೆ ಅಂತ ಎಂತ ಆಕ್ಷನ್ ಇಲ್ಲ. ಮರು ದಿವಸ ಅವ್ನು ನಿಲ್ಲಿಸದೆ ಹೋಗಿದ್ದಾನೆ ಅಲ್ಲಿಂದ.
ಡಿಪೋ ಮ್ಯಾನೇಜರ್ಗೆ ಅದನ್ನು ಕಳಿಸಿ ವಾಟ್ಸಪ್ ಮಾಡಿ, ಇಂಥ ಬಸ್ ನಮಗೆ ನಿಲ್ಲಿಸಿಲ್ಲ
ಫೋನ್ ಮಾಡಿ ಸರ್, ನಿಮ್ಮ ಗಾಡಿ ಇಂಥ ರೂಟ್ ಅವ್ರು ಪಿಕಪ್ ಮಾಡಿಲ್ಲ.
ನಾವು ಹೇಳುದು ನಾವು ಹೇಳುದು ಇಲ್ಲಿ ಹೇಳ್ಬೋದು ಅಷ್ಟೇ ಸರ್, ಇಲ್ಲಿಂದ ಹೇಳುವವರು ಡಿಪೋ ಮ್ಯಾನೇಜರ್ ಹೇಳ್ಬೇಕಲ್ಲ ನೀವು.
ಅಂತ ಹೇಳಿ. ಇಲ್ಲಿ ಅಲ್ಲ, ಡಿಪೋ ಮ್ಯಾನೇಜರ್ ನಮಗೆಲ್ಲ ಡಿಪೋ ಮ್ಯಾನೇಜರ್ಗೆ ಫೋನ್ ಮಾಡಿ ಹೇಳಿ,
ಸರ್, ಸುಳ್ಯ ಡಿಪೋಗೆ ಕಾಲ್ ಮಾಡಿ ಹೇಳಿದ್ದೇನೆ. ಈ ವಿಷಯ ಸುಳ್ಯ ಡಿಪೋ ಕಾಲ್ ಮಾಡಿ ಹೇಳಿದ್ದೀನಿ, ಯಾವ ರೆಸ್ಪಾನ್ಸ್ ಇಲ್ಲ ಸುಳ್ಯ ಡಿಪೋದಿಂದ.
ಕಾಲ್ ಮಾಡಿ ಹೇಳಿ.
ಬರೀ ಥರ್ಡ್ ಕ್ಲಾಸ್ ಡಿಪೋ ಸರ್ ಅದು. ಎಂತ ಒಂದು ಈ ಜವಾಬ್ದಾರಿ ಇಲ್ಲ. ಹೇಳಿದ್ರೆ ಏನು ರೆಸ್ಪಾನ್ಸ್ ಕೊಡಲ್ಲ ಅವರು.
ನೀವು ಇನ್ನೊಂದ್ಸಲ ಎಮ್ ಎಲ್ ಎಗೆ ಹೇಳಿ ಅದನ್ನು
ಎಷ್ಟು ಸಲ ಹೇಳ್ತಾರೆ? ನಾವು ವರ್ಷ ಇಡೀ ಮೂರು ವರ್ಷ ಇದನ್ನೇ ಮಾಡ್ತಿದ್ದೇವೆ ಸರ್, ಹೇಳ್ಕೊಂಡೇ ಬರ್ತಿದ್ದೇವೆ.
ಅಲ್ಲ ಸರ್, ನೀವು ನಾವು ನಾವು ಮೂರು ವರ್ಷದಿಂದ ಸರ್, ನಮ್ಮ ಸೀನಿಯರ್ಸ್ ಮಾಡಿದ್ದಾರೆ, ಅವರ ಸೀನಿಯರ್ಸ್ ಮಾಡಿದ್ದಾರೆ
ನಾವು ವರ್ಷ ಇಡೀ ಹೋರಾಟ ಮಾಡ್ಕೊಂಡೇ ಇರ್ಬೇಕು. ಇವರು ಬಸ್ ಹಾಕುದಿಲ್ಲ, ನಾವು ಅದನ್ನ ನೋಡ್ಕೊಂಡು ಹೋರಾಟನೇ ಮಾಡ್ತಿರ್ಬೇಕು. ಯಾವಾಗ ಬಸ್ ಬರ್ತದೆ ನಮಗೆ?
ಒಂದು ಒಂದು ನಿಮಿಷ ಸರ್, ಒಂದು ನಿಮಿಷ. ನೀವೀಗ ಡಿಪ್
ಸರ್. ಲೌಡ್ ಸ್ಪೀಕರ್ ಇಡಿ ಸರ್, ನಮಗೆ ನಮ್ಗೆ ಎಲ್ಲರಿಗೆ ಇಲ್ಲಿ
ಮಂಜೇಶ್ವರ ಏಳು ಮುಕ್ಕಾಲಲ್ಲಿ ಬಡದು ಬಿಟ್ಟು ಮಾಡ್ತೀರ ಮೇಡಮ್. ಏಳುವರೆಗೆ ಮಂಜೇಶ್ವರಣ
ಸರ್, ಲೌಡ್ ಸ್ಪೀಕರ್ ಪಾಡ್ಲಿ.
ಸ್ಟೂಡೆಂಟ್ ಸ್ಪೆಸಿಫಿಕ್ ಆಗಿತ್ತು ಸರ್ ಒಂದು ಬಸ್ಸು, ಅದನ್ನು ಕೇಳಿ ಸರ್.
ಮಾತ್ರ ಕೇಳಿ
ಇನ್ನೊಂದು, ಈ ಕಡೆ ಮಂಗಳೂರು ಕಡೆ ಹೋಗೋ ಬಸ್ಸು ಹುಡುಗಿಯರ ಕೈ ಇದ್ರೆ ನಿ- ನಿಲ್ಲಿಸ್ತಾರೆ, ಹುಡುಗರ ಕೈ ಇದ್ರೆ ನಿಲ್ಲಿಸಲ್ಲ. ಅದ್ಯಾಕೆ? ಹುಡುಗರು ಹುಡುಗರ ಕೈ ಇದ್ರೆ ಕೈ ಹಿಡಿದ್ರೆ ನಿಲ್ಲಿಸಲ್ಲ, ಹುಡುಗಿಯರ ಕೈ ಹಿಡಿದ್ರೆ ನಿಲ್ಲಿಸ್ತಾರೆ.
ಯಾಕೆ ಯಾಕೆ ನಮ್ಮ ಸ್ಟೂಡೆಂಟ್ ಎಲ್ಲ ಉಂಟು
ಯಾಕೆ? ಅದು ಡ್ರೈವರ್ ತಪ್ಪು ತಾನೆ? ನಾವು ಕೇಳಿ ಆಗ್ತದಾ?
ಸರ್, ಮೊನ್ನೆ ನಾ ಹೇಳ್ತೇನೆ, ನನ್ನ ಮೈನ್ ಎಕ್ಸಾಮ್ ಅದು ಇಂಟರ್ನಲ್ಸ್. ನಾನು ಎಂತ ಅಂತ ಮಾಡುದಲ್ಲಿ? ಬಸ್ ಅವರು ಕಾಲು ಗಂಟೆ ಬೇಗ ಹೋದ್ರೆ ಇದು ಇಂಥದ್ದು ಸುಮಾರು ಸಲ ಆಗಿದೆ ಸರ್ ನಂಗೆ.
ಸರ್ ಅಂದ್ರೆ
ನಾನು ಎಂತ ಅಂತ ಹೇಳುದು? ಈ ಈ ಬಸ್ಗಳ ನಂಬಿಕೊಂಡು ನಾವು ವಿ- ಗ್ರಾಮೀಣ ಭಾಗದಿಂದ ವಿದ್ಯಾರ್ಥಿಗಳು ಬರುದು. ಹೇಳಿದ್ರೆ ಇವರದ್ದೇ ಕತೆ ಆಗ್ತದೆ.
ಪರ್ಮನೆಂಟ್ ಕಳಿಸ್ಬೇಕು, ಮಕ್ಕಳಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ದೇವೆ ನಾವು.
ಅಲ್ಲ, ಡಿಪೋ ಮ್ಯಾನೇಜರ್ ಆಗಿ ನೀವೆಂತ ಮಾಡುದು ಮತ್ತೆ? ಡೈಲಿ ಡೈಲಿ ಬರುವಾಗ ನೋಡ್ಕೊಳ್ಬೇಕು ಸರ್.
ಅಲ್ಲ, ನಾವು ಹೇಳಿದ್ದೇವೆ ಅವರಿಗೆ, ಡಿಪೋ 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 ಮ್ಯಾನೇಜರ್ಗೆ ಹೇಳಿದ್ದೇವೆ ಅದು ನಾಲ್ಕಾರು ಗಾಡಿ ಬೇಕು ಅಂತ, ಪ್ರತಿ ಅರ್ಧ ಗಂಟೆ ಒಂದು ಬೇಕಂತ.
ಅವರು ಕಲಿಸದಿದ್ರೆ ನಾವು ಎಂತ ಮಾಡೋದು?
ನೀವು ಹಾಗೆ ಹೇಳಿ ನಾವೆಂತ ಮಾಡುದು ಸರ್?
ಸರ್,
ಆ,
ನೀವು ನಿಮ್ಮ ನಿಮ್
ಬೇಕಂತ.
ನಾವೀಗ ಅವ್ರಿಗೆ ತಿಳಿಸಿದ್ದೇವೆ ಅಂತ ಅವ್ರು ಕಳಿಸ್ಬೇಕಲ್ಲ ಅವರು. ನಾವೀಗ ಅಲ್ಲಿ ಬಂದ್ರೆ
ಸರ್, ನೀವು ನೀವು ಒಬ್ಬರೇ ನೀವು ಡಿಪೋ ಮ್ಯಾನೇಜರ್ ಕೊಟ್ರೆ ನಿಮ್ದು ಕೆಲಸ ಮುಗೀತಾ? ನೀವು ಇನ್ನು ಮೇಲೆ ಟ್ರೈ ಮಾಡ್ಬೇಕು ಸರ್.
ಸರ್, ನೀವು ಕೂಡ ಸ್ವಲ್ಪ ಒತ್ತಾಯ ಮಾಡ್ಬೇಕು ಸರ್ ಅಲ್ಲಿ.
ನೀವು ನಿಮ್ಮನ್ನ ಇಲ್ಲಿ
ನೋಡಿ,
ಸರ್, ನಿಮಗೆ ಆ ಶಕ್ತಿ
ಇನ್ಚಾರ್ಜ್
ನಾವು ಡಿಪೋ
ಉಂಟು ಅಂತ ಹೇಳುದಕ್ಕೆ
ನಿಮ್ಮ
ಮ್ಯಾನೇಜರ್ ಡಿಪೋ ಮ್ಯಾನೇಜರ್ಗೆ
ನಾವು ನಿಮ್ಮೊಟ್ಟಿಗೆ ಹೇಳ್ತಿರುದಲ್ವಾ?
ನಿಮ್ಮನ್ನ ಇಲ್ಲಿ ಇನ್ಚಾರ್ಜ್ ಆಗಿ ಬಿಟ್ಟಿದ್ದಾರೆ.
ನೀವ್ ಹೇಳಿದ್ರೆ ಆಗ್ತದೆ ಅಂದ್ರೆ.
ಡಿಪೋ ನೋಡಿ, ಇಲ್ಲಿ ಬಸ್ ಸ್ಟ್ಯಾಂಡ್ ನೋಡ್ಲಿಕ್ಕೆ ಬಿಟ್ಟಿದ್ದಾರೆ. ನೀವು ಎಲ್ಲ ಮೇನ್ ನಿಮ್ಮ ವಿದ್ಯಾರ್ಥಿಗಳು ನಿಮ್ಮ ಹತ್ರ ಬರೋ ನೀವು ನಿಮ್ಮ
ಹೌದಾ ಹೌದಾ, ಅಣ್ಣ, ನಾವು ಎಲ್ಲ ಹೇಳಿದ್ದೇವೆ ಡಿಪೋ ಮ್ಯಾನೇಜರ್ಗೆ ಹೇಳಿ, ಡಿ ಟಿ ಹೇಳಿ, ಡಿ ಸಿ ಅವರಿಗೆ ತಿಳಿಸಿದ್ದೇವೆ ಅಂತ ಹೇಳಿದ್ದೇವೆ.
ಅವರಿಗೆ ಹೇಳ್ತೇವೆ, ಆದ್ರೆ ಡಿಪೋ ಕಳಿಸ್ಬೇಕಲ್ಲ, ಬಸ್ ಕಳಿಸಿದ್ರೆ ಎಲ್ಲಿ ಕಳಿಸುದು ಇಲ್ಲಿ?
ಇದು ವರ್ಷ ಇಡೀ ಹೀಗೆ ಹೋಗ್ತಾನೆ ಇರ್ತದೆ ಸರ್, ಫಾರ್ಮ್ಯಾಟ್ ತಿಳಿಸ್ತಾನೆ ಇರ್ತೀರಾ ವರ್ಷ ಇಡೀ.
ನಾವು
ಪ್ರತಿಭಟನೆ ನಾವು ಮಾಡ್ತೇವೆ, ನೀವು
ಕಾಲ್ ಮಾಡಿ.
ನೀವು ನಮಗೆ
ಮಾತು ನೀವು ನಮಗೆ ಒಂದು ಮಾತು ಕೊಡಿ, ಈ ಈಗ ಕೊಟ್ಟ ಸಮಸ್ಯೆಗಳ ಬಗ್ಗೆ ನಮಗೆ ಪರಿಹಾರ ಸಿಗ್ತದೆ ಅಂತ ಅಷ್ಟು ನೀವು ಗ್ಯಾರಂಟಿ ಹೇಳ್ತೀರಾ?
ನಾವು ಪ್ರತಿಭಟನೆ ಮಾಡುವಾಗ ನೀವು ಉತ್ತರವಾಗಿ ಸಾಲ್ವ್ ಮಾಡ್ಬೇಕು ಯಾವುದೇ ಪ್ರಾಬ್ಲಮ್ ಇದ್ರು ಕೂಡ.
ನಾವು ಪ್ರತಿಭಟನೆಗೆ ಇಳಿಯುವುದಿಲ್ಲ ಅಲ್ಲ?
ಯಾವುದು ಮಾಡಲ್ಲ.
ನಾವು ಪ್ರತಿಭಟನೆಗೆ ಯಾಕೆ ಇಳಿತೇವೆ ಅಂದ್ರೆ ನಾವು ಕಲೀಲಿಕ್ಕೆ ಬಂದವರಲ್ಲ.
ನಾವು ಪರಿಹಾರ ಮಾಡ್ಬೇಕಿದ್ರೆ ಅವರು ಬಸ್ ಕಳಿಸಿದ್ರೆ ನಾವು ಪರಿಹಾರ ಮಾಡ್ತೇವೆ ನಾವು ಕೇಳಿದಾಗೆ. ಅವ್ರು ಅವ್ರು ಕಳಿಸ್ಬೇಕಲ್ಲ.
ಹೌದು ಸರ್, ಅದು ಅರ್ಥ ಆಗ್ತದೆ. ಬಟ್ ಅವ್ರು ಯಾಕೆ ಕಳಿಸ್ತಿಲ್ಲ? ಈಗ ನಾವಿಷ್ಟು ಜನ ಇಷ್ಟು ಇಲ್ಲಿ ನೋಡಿ, ಈಗ ನೂರಾರು ವಿದ್ಯಾರ್ಥಿಗಳು ಹೋರಾಟಕ್ಕೆ ಬಂದಿದ್ದಾರೆ. ಇದು ಈ ನೂರಾರು ವಿದ್ಯಾರ್ಥಿಗಳ ಪರ ಕೊಟ್ಟ ಈ ಮನವಿ ವರ್ಕ್ ಆಗ್ತದಾ?
ಯಾಕೆ ವರ್ಕ್ ಆಗುದಿಲ್ಲ?
ಇದು ಈಗ ಹತ್ತು ಬಿಸಾಕಲ್ಲ ಅಂತ ಯಾವ
ನೀವು
ಅದೇ
ಗ್ಯಾರಂಟಿ ಉಂಟು ಸರ್?
ಪ್ರೆಷರ್ ಕೊಟ್ರೆ, ನೀವು ನೀವು ಪ್ರೆಷರ್ ಕೊಟ್ರೆ ವರ್ಕ್ ಆಗ್ಲೇಬೇಕದು.
ನಮಗೆ ಅದೇ ಮಾತು ಕೊಡಿ ಈಗ. ಆಯ್ತು, ಈಗ ಈಗಂದ್ರೆ ಮಾತು ಕೊಡಿ ನಂಗೆ ಇದು ವರ್ಕ್ ಆಗ್ತದೆ ಅಂತ.
ನೀವು ಪ್ರೆಷರ್ ಕೊಟ್ರೆ ವರ್ಕ್ ಆಗ್ಲೇಬೇಕು.
ನಾವು ಪ್ರೆಷರ್ ಕೊಡ್ತಿದ್ದೇವಲ್ಲ ಸರ್.
ನಾವು ಕೊಡ್ತಾ ಇದ್ದೇವೆ, ಪ್ರತಿ ಸಲ ಕೊಡ್ತಾ ಇದ್ದೇವೆ.
ಸರ್, ಎಷ್ಟೆಲ್ಲ ಮನವಿ ಆಯ್ತು ಸರ್, ಎಷ್ಟೆಲ್ಲ ಆಯ್ತು ಮನವಿ?
ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. We want, we want. ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ, ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ಧಿಕ್ಕಾರ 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 ಧಿಕ್ಕಾರ. We want, we want. ನಿಲ್ಲಿಸಬೇಕು.
ಸರ್.
ನೋಡಿ, ನೀವು ಡ್ರೈವರ್ ಕಂಡಕ್ಟರ್ ಮಾತಾಡ್ಬೇಡಿ, ಟಿ ಸಿ ಅವರು ಮಾತಾಡ್ತಾರೆ.
ನಾನ್ ಮಾತಾಡ್ತಿಲ್ಲ ಸರ್, ಅವ್ರು ಕೇಳಿದ್ ಕೇಳಿದ್ರೆ ನಾನು ನಮ್ದು ಟೈಮ್ ಆಗುತ್ತೆ ನಮ್ದು.
ಟೈಮ್ ನಮಗೆ ಆಗ್ತದೆ ಅಲ್ಲಿ ಟೈಮು.
ಒಂದು ರಿಸರ್ವೇಶನ್ ಕೊಡಕ್ಕಾಗಲ್ಲ ಅಂದ್ರೆ ಎಲ್ಲಿಂದ ತಂದು ಮಾಡ್ಲಿ? ಜನ ಎಷ್ಟು ಗಲಾಟೆ ಮಾಡ್ತಾರೆ ನಿಮ್ಗೆ ಗೊತ್ತಲ್ಲಿ.
ನಿಮಗೆ ಟೈಮ್ ಆಗ್ತದೆ, ಬರ್ತದೆ. ನಮಗೆ ಬಸ್ ಇಲ್ಲ ಅಂತ ನಾವು ಬಂದಿದ್ದೇವೆ.
ಇಲ್ಲ ಕೊಟ್ಟಾಗಿದ್ರೆ ಕೊಡಕ್ ಆಗಲ್ಲ. ಇಲ್ಲಿ ಬರೀ ನಿಮ್ ಕೆಲಸ ಮಾಡ್ಕೊಂಡು ನಾವು ಜನಗಳು ಕೊಟ್ಟು ಗಲಾಟೆ ಮಾಡಕತ್ತ.
ನಾವು ಬಸ್ ಬೇಕಂದ್ರೆ ಬಂದಿರೋದು, ನೀವು ಟೈಮ್ ಆಗ್ತದೆ ಬಂದಿದ್ದೀರಿ.
ನಾನು ಬಸ್ ಬೇಕು ಅಂತ ಜನಗಳು ಕೊಟ್ಟು ನಾನು ಗಲಾಟೆ ಮಾಡ್ತಾ ಇರೋದಲ್ಲಿ ನೋಡಲ್ಲಿ ಸೀಟ್ ಎಲ್ಲಿಂದ ನಾವು ನಾವು
ನಿಮಗೆ ನಾವು ಬಿಡಲ್ಲ, ಈಗ ಬಸ್ ಇಲ್ಲ, ನಮಗೆ ಎಷ್ಟಾಗ್ಬೇಕಲ್ಲ?
ನೀವ್ ಕೇಳಿ ಕೇಳಿ ಅದು ಬಂದಿರೋ ಕೇಳಿ.
ಜಾಮ್ ಮಾಡಿದ್ದಾರೆ ಇವತ್ತು, ಕೊಟ್ಟಿದ್ದಾರೆ. ಇವತ್ತು ಈಗ ಹನ್ನೊಂದು ಈಗ ಹನ್ನೊಂದು ಗಂಟೆ ಬಿಟ್ಟರು, ರಾತ್ರಿ ಆಲ್ಟಿಗೆ ಬಂದು ಬೆಳಿಗ್ಗೆ ಐದು ಗಂಟೆಗೆ ಹೋಗುತ್ತೆ. ಮತ್ತೆ ಮೂರು ಕಾಲಕ್ಕೆ ಅದನ್ನು ಬಿಟ್ಟು ಇಲ್ಲಿ ಬಿಡುವ ಟೈಮ್ ಅದು ಈ ಈ ಸ್ಟ್ಯಾಂಡಿಗೆ, ಆಯ್ತಾ?
ನಮಗೆ ಮೂರು ಕಾಲ್ ಬೇಡ ಸರ್, ನಮಗೆ ಮೂರುವರೆ ಮೂರು ಮುಕ್ಕಾಲಿನ ಮೇಲೆ ಬೇಕಾದ್ರೆ
ಮೂರು ಕಾಲಕ್ಕೆ ಬಿಡೋದು ಟೈಮ್.
ಮೂರು ಕಾಲ್ ಕಾಲೇಜ್ ಬಿಡೋದ ಮೂರು ನಲ್ವತ್ತಾಗ ಬಿಡಿ, ಮೂರು
ಮೂರು ಕಾಲ ಕಾಲೇಜ್ ಬೇಡ, ಮತ್ತೆ ನಾವು ಎಲ್ಲಿ ಹೋಗ್ತೇವೆ?
ಸರ್,
ಈಗ ಅದೊಂದೇ ನೋಡಿ, ಒಂದು ಧರ್ಮಸ್ಥಳ ಡಿಪೋದ ಗಾಡಿ ಮಾತ್ರ ಒಂದು ಈಗ ಬರುವುದಿಲ್ಲ, ಮೂರು ಕಾಲಕ್ಕೆ ಬಿಡೋದು ಡೈರೆಕ್ಟ್ ಉಪ್ಪಿನಂಗಡಿ
ನಮಗೆ ಮೂರು ಕಾಲದ ಬೇಡ ಬೇಡ ಸರ್, ನಮಗೆ ಮೂರು ಕಾಲದ ವಿಷಯನೇ ಬೇಡ.
ಮೂರು ಕಾಲು ವಿಷಯ ಸರ್, ನಮಗೆ ಸ್ಟ್ಯಾಂಡ್
ಮೂರು ಮುಕ್ಕಾಲಕ್ಕೆ ಬಿಡೋದು ಅದು, ಮೂರು ಮುಕ್ಕಾಲಕ್ಕೆ. ನೀವು ಅದನ್ನೇ ಅಂತ ಕೇಳ್ತಿದ್ದೀರಲ್ಲ, ಅದೊಂದು ಅದೊಂದು ನಾನು ಡಿಪೋ ಮ್ಯಾನೇಜರ್ ಮಾತಾಡಿದೆ, ಅದು ಧರ್ಮಸ್ಥಳ.
ಹಾ ಹಾ ಮಾತಾಡ್ತದೆ
ಮಾತಾಡ ಮಾತಾಡ್ಬೇಕಷ್ಟೇ ಸರ್.
ಅದೇ ಮಾತಾಡಿ ತರಿಸ್ತೇನೆ ಅದು. ನೀವು ನಾವು ತರಿಸ್ತೇವೆ ಅದನ್ನ.
ಆಗ್ಲೇಬೇಕು ಸರ್.
ಆ ರೂಟ್ ಆಯ್ತಾ?
ತರಿಸ್ಬೇಕೇ. ತರಿಸಲೇ
ಬರ್ಲೇಬೇಕು. ನಾಲ್ಕು ಗಂಟೆಗೆ, ನಾಲ್ಕೂವರೆ, ಐದು, ಐದುವರೆಗೆ ಕಂಟಿನ್ಯೂಸ್ ಅರ್ಧ ಗಂಟೆ ಒಂದು ಡೈಲಿ ಬಸ್ ಇರ್ಬೇಕು. ಇದು ಎಲ್ಲಿದೆ ಸರ್?
ಈಗ ಅರ್ಧ ಈಗ ಅರ್ಧ ಗಂಟೆ ಒಂದು ಗಾಡಿ ಇಲ್ವಾ?
ಎಲ್ಲಿದೆ ಸರ್?
ಇಲ್ಲಿ ಇಲ್ಲಿ ಕೇಳಿ,
ಒಂದೇ ಹೇಳ್ತಾರೆ, ಹತ್ತು ತಿಂಗಳಿರಲ್ಲ ಸರ್.
ವಾರದಲ್ಲಿ ಎರಡು ದಿವಸ
ಈಗ
ನಿನ್ನೆ ಬಸ್ ಇತ್ತ ನಿನ್ನೆ ಬಸ್
ಬಸ್ ಇರ್ತದೆ,
ನೋಡಿ ಇಲ್ಲಿ ಕೇಳಿ,
ಇತ್ತ ಸರ್?
ನಾಲ್ಕು ದಿವಸ ನಾಲ್ಕು ಗಂಟೆ ಇರ್ತದೆ, ನಾಲ್ಕು ಮುಕ್ಕಾಲಾದ್ರೆ ಇರುದಿಲ್ಲ
ಎರಡು ಮುಕ್ಕಾಲಕ್ಕೆ ಅಂತ ಈಗ ಇಲ್ಲಿ ಕೇಳಿ, ಎರಡು ಗಂಟೆ ಎರಡೂವರೆ ಎರಡು ಮುಕ್ಕಾಲಕ್ಕೆ ಗಾಡಿ ಇತ್ತು.
ನಮ್ಗೆ.
ಇಲ್ಲಿ ಕೇಳ ಸ್ವಲ್ಪ ಎ- ಇಲ್ಲಿ ಎರಡು ಮುಕ್ಕಾಲಕ್ಕೆ ಗಾಡಿ ಇತ್ತು, ಅದನ್ನು ಮೂರುವರೆಗೆ ಹಾಕಿದ್ವಿ.
ಎರಡು ಮಕ್ಕಳಿಗೆ ಯಾರು ಕಾಲೇಜಿಂದ ಹೋಗ್ತಾರೆ?
ಎರಡು ಮುಕ್ಕಾಲು ಅರ್ಧ ಗಂಟೆಗೆ ಒಂದು ಗಾಡಿ.
ಬಿಟ್ಟು ಹೋಗ್ಬಾರ್ದು ಅಂತ ಬಿಟ್ಟು ಹೋಗ್ಬಾರ್ದು ನಿಲ್ಲಿಸುದಿಲ್ಲ
ಮಕ್ಕಳನ್ನು ಯಾರನ್ನು ಬಿಟ್ಟು ಹೋಗಬೇಡಿ ಅಂತ ಹೇಳ್ತಾರೆ. ನೀವು ಕುಳ್ಕುಂದ್ರೆ ಪಿಕಪ್ ಮಾಡಿಕೊಂಡು ಹೋಗುದು ಅಂತೇಳಿ.
ಅಲ್ಲ ಸರ್, ಈಗ ರೈಲ್ವೆ ಸ್ಟೇಷನ್ ಬಸ್ ಇಲ್ಲ ಸರ್, ಬೇರೆ ಬಸ್ ಇಲ್ಲ, ಸಪರೇಟ್ ಬಸ್ ಇದೆ ಅಲ್ಲ? ಮತ್ತೆ ಹಾ, ಅದಕ್ಕೆ ಬಿಡ್ಬೇಕು ಸರ್.
ಅವರನ್ನ ಅದಕ್ಕೆ ಹೋಗ್ಲಿಕ್ಕೆ ಬಿಡ್ಬೇಕಂತ ಧರ್ಮಸ್ಥಳ ಬಸ್
ಇಲ್ಲ ಈಗ ನೋಡಿ ಕೆಲವು ಇಲ್ಲ ಸರ್, ನೆಕ್ಸ್ಟ್ ವೀಕ್ ಅಲ್ಲಿ ಆಗ್ಬೇಕು ಸರ್. ನೆಕ್ಸ್ಟ್ ವೀಕ್ ನೀವು ಒಪ್ಪಿಕೊಂಡ್ರೆ ನಾವು ಕೊಡ್ತೇವೆ, ಇಲ್ಲ ಆಗುದಿಲ್ಲ.
ಆಗ್ಬೇಕು, ಒಂದು ವೀಕ್ ಅಲ್ಲಿ ಆಗ್ಬೇಕು. ಹೇಳಿದ್ರಿ ಈಗ ಒಂದು ವೀಕಲ್ಲಿ
ನೆಕ್ಸ್ಟ್ ವೀಕ್ ಅಲ್ಲಿ
ಈಗ
ಮಾಡ್ತೇವೆ ಅಂತ.
ಆಗ್ಬೇಕು.
ನೀವು ಮಾಡಿ ಒಂದು
ನೀವು ಇಲ್ಲಿ ಕೇಳಿ,
ಈಗ ಎರಡು
ವಾರದಲ್ಲಿ ಮಾಡಿ ಕೊಡ್ತೀನಿ ಅಂತ ಹೇಳಿ ಸರ್.
ಒಂದು ವಾರದಲ್ಲಿ ಇಲ್ಲಿ ಕೇಳಿ, ಒಂದು ವಾರ ಎರಡು ವಾರ
ಒಂದು ಇಲ್ಲ ಸರ್, ಒಂದು ವಾರ ಬೇಕು. ನಾವು ಮೂರು ವರ್ಷ ಆಯ್ತು ಇದು, ಮೂರು ವರ್ಷ ಆಯ್ತು ಸರ್ ಇದು.
ಸರ್,
ಅದರ ಮುಂದೆ
ಎರಡು ವಾರ ಇಲ್ಲ, ಒಂದು ವಾರ
ಮೂರು ವರ್ಷ ನಿನ್ನೆ
ಅದರ ಮುಂದೆ ಆಗ್ಬೋದು.
ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಅಲ್ಲಿ ಆಗ್ಬೇಕು ಸರ್ ಅಷ್ಟೇ.
ಎರಡು ವಾರ ಅಲ್ಲ, ಒಂದೇ ವಾರ, ಒಂದು ವಾರ
ಆಯ್ತಾ?
ನೆಕ್ಸ್ಟ್ ವೀಕ್ ಅಲ್ಲಿ ಆಗ್ಬೇಕು.
ಒಂದು ವೀಕಲ್ಲಿ ಮಾಡಿಕೊಡ್ಬೇಕು ನಮ್ಗೆ.
ಈಗ ಈಗ ಮಧ್ಯೆ ಮಧ್ಯೆ ರಜೆ ಬಂದ್ರೆ ಆಗುತ್ತೆ, ಒಂದು ಎರಡು ವಾರ ಗ್ಯಾಪ್ ತಗೊಳ್ಳಿ.
ಈ ಮಾತು ನೀವು ಹೇಳಿದ್ರೆ ಬರುವ ಗುರುವಾರ ನಾವು ಅದೇ ಕಾಲೇಜ್ ಎದುರು ನಿಲ್ಲಿಸ್ತೇವೆ, ಒಂದು ಬಸ್ ಕೂಡ ಹೋಗ್ಲಿ ಬಿಡುದಿಲ್ಲ.
ಇಲ್ಲ ಸರ್, ಮೊನ್ನೆ ಮೊನ್ನೆ ಕುಡ್ದು
ನೀವು ಈಗ ನಾನು ಕೇ ಹೇಳ್ತೀನಿ ಕೇಳಿ, ಎರಡು ವಾರ ತಗೊಳ್ಳಿ ಆಯ್ತಾ? ಆ ಎರಡು ವಾರದಲ್ಲಿ ಮಾಡಿ
ಎರಡು ವಾರ
ಒಂದು ವಾರ ಒಂದು ವಾರ ಈಗ ಹೇಳಿದ್ರೆ ಒಂದು ವಾರ
ಕೊಡ್ತೇವೆ ಅದನ್ನ. ಎರಡು ವಾರದಲ್ಲಿ ಮಾಡಿ ಕೊಡ್ತೇವೆ.
ಸರ್, ಎರಡು ವಾರ ಅಂತ ಸರ್, ಬಸ್ ಇಲ್ಲದ್ರೆ ಮಕ್ಕಳು ಇಲ್ಲಿ
ಮಾಡಿಕೊಡ್ತೇನೆ ಅಂತ. ಈಗ ಹೇಳಿದ್ರೆ ಒಂದು ತಿಂಗಳು ಹೇಳಿದ್ರೆ ನಾವೆಂತ
ಈಗ ನೋಡಿ, ನಾವೆಷ್ಟು ಎರಡು ವಾರ ತಗೊಳ್ಳಿ ಗ್ಯಾಪ್ ಅಲ್ಲ ಸರ್?
ಮಲಗ್ಬೇಕಾ
ಇಲ್ಲಿ ಡಿಪೋ ಇದ್ರೆ ಏನಾದ್ರು ವ್ಯವಸ್ಥೆ ಬದಲು ವ್ಯವಸ್ಥೆ ಬಸ್ ಕೊಡಿ ಅಂತ ಹೇಳಿ.
ಸರ್
ಒಂದು ವಾರದಲ್ಲಿ ಮಾಡಿಕೊಡ್ತೇನೆ ಅಂತ ಈಗ
ಸರ್?
ಮಾಡಿ ಸರ್, ಒಂದು ವಾರದಲ್ಲಿ
ಹೇಳಿದ್ರಿ. ಈಗ ವಾಪಸ್ ಎರಡು ವಾರ ಅಂತ ಹೇಳಿದ್ರಿ.
ಸರ್
ಸರ್
ಇಲ್ಲ ಇಲ್ಲ
ಒಂದು ತಿಂಗಳು
ಸರ್ ಕಾಲು ಗಂಟೆಗೆ ಮಾತ್ರ ಒಂದು ವಾರ ಅಂತ ಹೇಳ್ತೀರಿ, ಈಗ
ಇಲ್ಲ, ಎರಡು ವಾರ ಎರಡು ವಾರ ತಗೊಳ್ಳಿ.
ಅಲ್ಲ ಅಲ್ಲ
ಎರಡು ವಾರ ಅಂತ ಹೇಳ್ತೀರಿ,
ಇಲ್ಲ,
ಒಂದು ವಾರ
ಇದರಿಂದ ಅರ್ಧ ಗಂಟೆ ಹೇಳಿದ್ರೆ ಮೂರು ವಾರ ಒಂದು ತಿಂಗಳು ಅಂತ ಹೇಳ್ತೀರಾ ಸರ್
ಇಲ್ಲಿ ಕೇಳಿ, ಎರಡು ನಾನು
ಅಲ್ಲಲ್ಲ
ನೀವು?
ಇಲ್ಲಿ ಕೇಳಿ, ಎರಡು ವಾರ ಎರಡು ವಾರ
ಅಲ್ಲ, ನೀವೀಗ ಹೇಳಿದ್ರಿ ಒಂದು ವಾರ ಮಾಡ್ತೀರಿ ಅಂತ, ವಾಪಸ್ ಹೇಳಿದ್ರೆ ಎರಡು ವಾರ ಅಂತ ಹೇಳಿ ಈಗ ಒಂದ್ ತಿಂಗಳು ಮಾಡಿದ್ರೆ ನಾವೆಂತ ಮಾಡ್ಬೇಕು ಇಲ್ಲಿ ಅಂತ?
ಸರ್ ಮತ್ತೊಂದು ಸಣ್ಣ ಮನವಿ ಉಂಟು. ನಾಡಿದ್ದು ನಮ್ಮ ಕಾಲೇಜಲ್ಲಿ ಒಂದು ಇದು ಫೆಸ್ಟ್ ಉಂಟು ಸರ್. ಅವತ್ತು ಬಸ್ ಇಲ್ಲದ ಸಮಸ್ಯೆ ಆಗ್ಲಿಕ್ಕೆ ಬಾರ್ದು.
ಯಾವಾಗ ಹೇಳಿ?
ಇಪ್ಪತ್ತು ಸೋಮವಾರ ಇಪ್ಪತ್ತಾರು ತಾರೀಕು ಅವತ್ತು ಬಸ್ ಇಲ್ಲ ಅಂತ ಹೇಳಲಿಕ್ಕೆ ಬಾರ್ದು. ಕಳೆದ ಸಲ ಫೆಸ್ಟ್ ಟೈಮಲ್ಲಿ ಅದೇ ಅದೇ ತರ ಆಗಿದೆ.
ಏಳು ಗಂಟೆಗೆ ಇಲ್ಲಿಂದ ಬಸ್ ಬಸ್ ಬಿಡುವಾಗ,
ಅದೊಂದು ಸೋಮವಾರ ಆಗ್ಲೇಬಾರ್ದು ಸರ್.
ಯಾಕಂದ್ರೆ ಇಲ್ಲಿಂದ ಮಂಗಳೂರಿಂದ ಕಾಲೇಜ್ ಎಲ್ಲ ಬರ್ತದೆ ಇಲ್ಲಿಂದ.
ಸರ್, ಇದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕುಕ್ಕೆ ಸುಬ್ರಹ್ಮಣ್ಯದ.
ನಮಗೆ ಮೊದಲಿಗೆ ನಮಗೆ ಕರೆಕ್ಟ್ ಆಗಿ ಇಲ್ಲಿಂದ ಬಸ್ ಹೋಗ್ತಿಲ್ಲ ಅಂದ್ರೆ ಪುತ್ತೂರು, ಸುಳ್ಯ ಮತ್ತು ಮಂಗಳೂರು ಕಡೆಗೆ ಯಾವುದೇ ಕರೆಕ್ಟ್ ಆಗಿ ಬಸ್ ಇಲ್ಲ. ಒಂದ್ ದಿವಸ ಒಂದು ಬಸ್ ಇದ್ರೆ ಇನ್ನೊಂದು ಕಡೆ ಇನ್ನೊಂದು ಬಸ್ ಇರುವುದಿಲ್ಲ. ಹಾಗೆ ಆ ಬಸ್ಸನ್ನು ಕರೆಕ್ಟ್ ಆಗಿ ಹಾಕ್ಬೇಕು. ಮತ್ತೆ ಕೆಲವು ಬಸ್ಸುಗಳನ್ನು ತೆಗೆದಿದ್ದಾರೆ, ಅದನ್ನು ಹಾಕ್ಬೇಕು. ಮತ್ತೆ ಡಿ ಬಸ್ಸುಗಳು ಬೋರ್ಡ್ ಚೇಂಜ್ ಮಾಡಿ ಹೋಗ್ಬಾರ್ದು. ಇಜ್ಲಂಪಾಡಿ ಬೋರ್ಡ್ ಇದ್ದರೆ ಇಜ್ಲಂಪಾಡಿ ಬೋರ್ಡ್ ಅಂತಾನೆ ಹಾಕಿ ಹೋಗ್ಬೇಕು. ಕೆಲವು ಬಸ್ಸುಗಳು ಬೋರ್ಡ್ ಇಲ್ಲದೆ ಹೋಗ್ತಿದೆ. ಆ ಬಸ್ಸುಗಳು ಮತ್ತು ಎಲ್ಲ ಬಸ್ಸುಗಳು ಆ ಕಡೆ ಹೋಗುವಂತದ್ದು, ಮಂಗಳೂರು ಕಡೆಗೆ ಹೋಗುವಂತದ್ದು, ಧರ್ಮಸ್ಥಳ ಹೋಗುವ ಬಸ್ಸುಗಳು ಕಾಲೇಜಿನ ಹತ್ರ ನಿಲ್ಲಿಸಿ ಹೋಗ್ಬೇಕು ಎರಡು ಕಡೆ ಕೂಡ. ಇದನ್ನು ನಿಲ್ಲಿಸದಿದ್ರೆ ಈಗ ನಮಗೆ ಮ್ಯಾನೇಜರ್ ಹೇಳಿದ್ದಾರೆ ಏಪ್ರಿಲ್ ಒಂದರವರೆಗೆ ನಾವು ಮಾಡಿ ಕೊಡ್ತೇವೆ ಅಂತ. ಮಾಡಿ ಕೊಡದಿದ್ರೆ ಉಗ್ರವಾದ ಹೋರಾಟ ನಡೆಸ್ತೇವೆ. ಅಂದ್ರೆ ಕೆ ಎಸ್ ಎಸ್ ಕಾಲೇಜಿನ ಎದುರುಗಡೆ ನಾವು ಯಾವುದೇ ಬಸ್ಸನ್ನು ಹೋಗ್ಲಿಕ್ಕೆ ಬಿಡುದಿಲ್ಲ, ಎಲ್ಲಾ ಬಸ್ಗಳನ್ನು ನಿಲ್ಲಿಸ್ತೇವೆ. ಯಾರು ಬಂದ್ರು ಅಷ್ಟೇ. ಕಡ ಕಡಿದ ಹೇಳ್ತಿದೆ, ಬಸ್ ಹೋಗುದೇ ಇಲ್ಲ ಅಲ್ಲಿಂದ. ಎಲ್ಲಾ ವಿಷಯ ಕರೆಕ್ಟ್ ಆಗಬೇಕು. ಏನೇ ಕಾಲದಲ್ಲಿ ಪುತ್ತೂರಿಂದ ಬರೋ ಬಸ್ ನಿಲ್ಲಿಸಿ ಹೋಗ್ಬೇಕು. ಇಷ್ಟರವರೆಗೆ ಮಾಡಿದ್ದು ಕೂಡ ಅದೇ, ಬಸ್ ನಿಲ್ಲಿಸದೇನೆ ಹೋಗಿದ್ದಾರೆ. ಎಲ್ಲ ಬಸ್ ಕೂಡ ನಿಲ್ಲಿಸಿ ಎಲ್ಲ ವಿದ್ಯಾರ್ಥಿ ಕರ್ಕೊಂಡು ಹೋಗ್ಬೇಕು. ಮತ್ತೆ ಸಂಜೆ ರೈಲ್ವೆ ಸ್ಟೇಷನ್ ಅಂತ ಬೇರೆ ಬಸ್ ಇರೋ ಕಾರಣ ಇಲ್ಲಿ ಡಿಪೋ ಡಿಪೋದಲ್ಲಿ ಹೇಳ್ಬೇಕು, ಅವರು ರೈಲ್ವೆ ಸ್ಟೇಷನ್ ಬಸ್ಸಲ್ಲಿ ಹೋಗ್ಬೇಕಂತ. ಅವ್ರು ಮಂಗಳೂರು ಬಸ್ಸಿಗೆ ಹತ್ತಲೇಬಾರ್ದು. ಅವ್ರು ಹತ್ತಿದ್ರೆ ಇಪ್ಪತ್ನಾಲ್ಕು ಲಗೇಜ್ ಉಂಟು ಅವ್ರದ್ದು ಸರ್, ವಿದ್ಯಾರ್ಥಿಗಳು ಹತ್ತಲಿಕ್ಕೇನೆ ಆಗುದಿಲ್ಲ. ಇಜ್ಲಂಪಡಿ ಬೋರ್ಡ್ ಹಾಕಿ ಹೋಗ್ಬೇಕು. ಮತ್ತೆ ದೇರ್ ಧರ್ಮ ಧರ್ಮಸ್ಥಳಕ್ಕೆ ಹೋಗೋರು ಗುಂಡಿಯ ಬಸ್ಸಲ್ಲಿ ಹೋಗ್ಬೇಕು ಹೆಚ್ಚಾಗಿ. ಅವರು ಇಜ್ಲಂಪಡಿ ಬೋರ್ಡ್ ಬಸ್ಸಲ್ಲಿ ಬರ್ತಾರೆ ಎಷ್ಟಾಗಿ. ಅಲ್ಲಿ ಮರ್ದಳ ತನಕ ಒಂದು ಇನ್ನೂರು ಮಕ್ಕಳಿದ್ದಾರೆ, ಅವ್ರು ಹೋಗುದು ಬೇಡವಾ? ಎಲ್ಲರೂ ಮಂಗಳೂರು ಬಸ್ಸಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ನಮಗೆ ಗೊತ್ತುಂಟು. ಟೂರಿಸ್ಟ್ ಹತ್ತುವಾಗ ಮೊದಲು ಹೇಳ್ತಾರೆ ಟೂರಿಸ್ಟ್ ಸೀಟ್ ಕೊಡಿ ಅಂತ, ವಿದ್ಯಾರ್ಥಿಗಳು ಲಾಸ್ಟಿಗೆ ಹತ್ತಿ ಅಂತ. ವಿದ್ಯಾರ್ಥಿಗಳು ಲಾಸ್ಟಿಗೆ ಹತ್ತುವಾಗ ವಿದ್ಯಾರ್ಥಿ ಹತ್ತಲಿಕ್ಕೆ ಬಿಡುದಿಲ್ಲ, ನಿಮಗೆ ನಿಲ್ಲಿಗೆ ಜಾಗ ಇಲ್ಲ, ನೆಕ್ಸ್ಟ್ ಬಸ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಬಸ್ ಅಂದ್ರೆ ಬಸ್ಸೇ ಇರುವುದಿಲ್ಲ. ಎಲ್ಲಿಗೆ ಹೋಗ್ಬೇಕು ಸ್ಟೂಡೆಂಟ್ಸ್? ಇಲ್ಲೇ ಮಲಗಬೇಕಾ ನಾವು? ಇಲ್ಲಿ ಹೇಳಿದ್ರೆ ಹೇಳ್ತಾರೆ ನೀವು ಸುಳ್ಯದಲ್ಲಿ ಕೇಳಿ ಅಂತ, ಸುಳ್ಯದಲ್ಲಿ ಹೇಳಿದ್ರೆ ಮಂಗಳೂರಲ್ಲಿ ಕೇಳಿ ಅಂತಾರೆ. ನಾವು ವರ್ಷ ಇಡೀ ತಿರುಗ್ಲಿಕ್ಕೆ ಆಯ್ತು. ಮಂಗಳೂರಲ್ಲಿ ಕೇಳಿದ್ರೆ ಹೇಳ್ತಾರೆ ನೀವು ಸಾರಿಗೆ ಸಚಿವರನ್ನು ಮಾತಾಡಿ ಅಂತ ಹೇಳ್ತಾರೆ. ನಾವು ವರ್ಷ ಇಡೀ ತಿರುಗ್ತಾನೆ ಇರ್ಬೇಕು, ನಮಗೆ ವಿದ್ಯೆ ಬೇಡವಾ? ಕೆಲವು ಮಕ್ಕಳು ಒಂದು ನಾಲ್ಕು ತಿಂಗಳ ಮಕ್ಕಳು, ಕೆಲವು ನಾಲ್ಕು ತಿಂಗಳ ಹಿಂದೆ ಕೆಲವು ಮಕ್ಕಳು ಮನೆಗೆ ಎತ್ತು ಎಂಟು ಗಂಟೆ ಆಗಿದೆ. ಇವರಿಗೆ ವಿಷಯ ಗೊತ್ತುಂಟಾ? ಯಾರು ಮಾಡಿದ್ರು? ಇವರು ಹೇಳಿದ್ರೆ ಹೇಳ್ತಾರೆ ನಮಗೆ ಗೊತ್ತಿಲ್ಲ, ನಮ್ಮಿಂದ ಆಗುದಿಲ್ಲ ಅಂತ, ನೀವು ಮೇಲೆ ಮಾತಾಡಿ ಅಂತ ಹೇಳ್ತಾರೆ. ಇವಾದ್ರೆ ಇವರಿಗೆ ಜವಾಬ್ದಾರಿ ಇಲ್ಲ. ಇವರಿಗೆ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಇವರಿಗೆ ಒಂದು ಹುದ್ದೆಯಲ್ಲಿ ಇಟ್ಕೊಂಡು, ಗೌರ್ಮೆಂಟ್ ಹುದ್ದೆಯಲ್ಲಿ ಇಟ್ಕೊಂಡು ಇವರಿಗೆ ಜವಾಬ್ದಾರಿ ಇರುವುದಿಲ್ವಾ ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕಂತ? ಮತ್ತೆ ಕೆಲವು ಡ್ರೈವರ್ ಹತ್ರ ಕೇಳಿದ್ರೆ ಹೇಳ್ತಾರೆ ನಾನು ಹೋಗುದಿಲ್ಲ ಅಂತ ಹೇಳ್ತಾರೆ. ಮೊನ್ನೆ ಒಂದೇ ಹಾಗೇನಾಯ್ತು, ಆ ಟಿ ಸಿ ಅವರು ಹೇಳಿದ್ರು ಉಪ್ಪಿನಂಗಡಿ ಕಡೆ ಬಸ್ ಬಿಡ ಅಂತ. ಆ ಡ್ರೈವರ್ ಕಂಡಕ್ಟರ್ ನಂಗೆ ಹೋಗುದಿಲ್ಲ, ನಂಗೆ ಮನಸ್ಸಿಲ್ಲ ಅಂತ, ನನ್ನ ಬಸ್ ಸರಿ ಇಲ್ಲ ಅಂತ ಕಾರಣ ಕೊಡ್ತಾನೆ. ಹೀಗಾದ್ರೆ ನಾವು ಯಾರ ಹತ್ರ ಕೇಳುದು?
ಅದೇ ಬಸ್ ಅದರ ನಂತರ ಅದೇ ಬಸ್ ಹೋಗಿದೆ ಇಲ್ಲಿಂದ. ಅದೇ ಬಸ್ ಬೇರೆ ಡ್ರೈವರ್ ಇಟ್ಕೊಂಡು ಹೋಗಿದ್ದಾರೆ.
ಮುಂದಿನ ಹೋರಾಟ ಏನಂತ ಹೇಳಿದ್ರೆ ಏಪ್ರಿಲ್ ಒಂದಕ್ಕೆ ಅವರು ನಮಗೆ ಕರೆಕ್ಟ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮಾಡಿ ಕೊಡದಿದ್ರೆ ಕೆ ಎಸ್ ಎಸ್ ಕಾಲೇಜಿನ ಎದುರು ಯಾವ ನಾವು ಫುಲ್ ನಿಲ್ಲಿಸ್ತೇವೆ, ಯಾವುದೇ ಬಸ್ಸನ್ನು ಹೋಗ್ಲಿಕ್ಕೆ ನಾವು ಬಿಡುದಿಲ್ಲ. ಅಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ. ಅಲ್ಲಿ ಅವರು ಮತ್ತೆ ಬಿಡ್ಬೇಕಂತ ಹೇಳಿದ್ರೆ ನಾವು ಬಸ್ಸನ್ನು ಅವರು ಕರೆಕ್ಟ್ ಡಿಸಿಷನ್ ಆಗ್ಲೇಬೇಕು ಅಂದ್ರೆ ಅವತ್ತೇ ನಮಗೆ ಬಸ್ ಬಿಡ್ಬೇಕು. ಆಗ ಆಗುವವರೆಗೆ ನಾವು ಅಲ್ಲಿಂದ ಬಸ್ ಒಂದು ಕೂಡ ಬಸ್ ಬಿಡುದಿಲ್ಲ ಯಾರು ಅಂತ ಹೇಳಿದ್ರು.